ಶಾಸಕರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇದ್ದರೆ ಭದ್ರಾ ಜಲಾಶಯದಿಂದ ನೀರು ಬಿಡಿಸಿ, ಎರಡನೇ ಬೆಳೆಗೆ ನೀರು ಕೊಡಿಸಿ ಎಂದು ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಸವಾಲೆಸೆದರು. ರವಿವಾರದಂದು ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ತುಂಗಭದ್ರಾ ಜಲಾಶಯದಿಂದ ಎರಡನೇ ಬೆಳೆಗೆ ನೀರನ್ನು ಬಿಡುವ ಕುರಿತು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮಹತ್ವದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿಗೆ ತಿರುಗೇಟು ನೀಡಿದರು. ಬೇಸಿಗೆ ಬೆಳೆಗೆ ನೀರು ಕೊಡುವಷ್ಟು ಜಲಾಶಯದಲ್ಲಿ ನೀರಿದೆ, ಇನ್ನು ಒಳಹರಿವು ಹೆಚ್ಚಾಗಿ ಬರುವ ಸಾಧ್ಯತೆಗಳಿದ್ದು ರೈತರ ಹಿತದೃಷ್ಟಿಯಿಂದ ವಿಚಾರ ಮಾಡಿ ಆಡಳಿತ ಪಕ್ಷದ ಶಾಸಕರು, ಸಚಿವರು ನೀರು ಕೊಡಿಸುವ ಕೆಲಸ ಮಾಡಬೇಕು. ರಾಜಕೀಯ ಉದ್ದೇಶವಿಟ್ಟುಕೊಂಡು ನಾವು ಟೀಕೆ ಮಾಡ್ತಿಲ್ಲ, ಎಲ್ಲರೂ ಸೇರಿ ರೈತರಿಗೆ ಅನುಕೂಲ ಮಾಡಬೇಕೆನ್ನುವ ಉದ್ದೇಶವಾಗಿ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ ನಾಡಗೌಡ, ನಗರ ಘಟಕದ ಅಧ್ಯಕ್ಷ ರವಿಗೌಡ ಪನ್ನೂರು ಮತ್ತು ನಗರಸಭೆ ಸದಸ್ಯ ಕೆ ಜಿಲಾನಿ ಪಾಷಾ ಮತ್ತು ಚಂದ್ರಶೇಖರ ಮೈಲಾರ, ಮುಖಂಡರಾದ ಜಿ ಸತ್ಯನಾರಾಯಣ, ಅಶೋಕಗೌಡ ಗದ್ರಟಗಿ ಮತ್ತು ಅಲ್ಲಮ ಪ್ರಭು ಪೂಜಾರ್ ಮತ್ತು ಎಸ್ಪಿ ಟೇಲರ್ ಮತ್ತು ನಿರುಪಾದೆಪ್ಪ ಸುಕಲಾಪೇಟೆ, ಶಿವನಗೌಡ ಗೋರೆಬಾಳ, ಧರ್ಮನಗೌಡ ಮಲ್ಕಾಪುರ ಮತ್ತು ಅಜಯ್ ದಾಸರಿ, ಜೀವನ್ ಕುಮಾರ್ ಮತ್ತು ಆಸಿಫ್ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, PrajaPower Tv, ಸಿಂಧನೂರು.
ಒಂಥರ ಅಸಮಾಧಾನದ ಹೇಳಿಕೆ ಅಂತ ಬರ್ತದೆ. ಯಾಕಂದರೆ ಈ ಈ ನೀರಿನ ವಿಚಾರ ಇಲ್ಲಿ ನಾವು ರಾಜಕೀಯ ದುರುದ್ದೇಶ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥದ್ದಲ್ಲ. ಈಗಾಗಲೇ ನಾಡಗೌಡರು ಹೇಳಿದಂತೆ ಎಲ್ಲ ಪಕ್ಷದವ್ರನ್ನೂ ಕರೆದಿದ್ದಾಗಿದೆ. ಅವ್ರು ಯಾರೂ ಊರಾಗ ಇದ್ದಿಲ್ಲ ಅನ್ನೋದು ಬೇರೆ ಮಾತು. ಕರೆದದ್ದಾಗಿದೆ. ಕರೆದ ನಂತರ ಇವತ್ತಿನ ನೀರಿನ ಲಭ್ಯತೆಯ ಆಧಾರದ ಮೇಲೆ ಬೇಸಿಗೆ ಬೆಳೀಲಿಕ್ಕೆ ಕೊಡಬಹುದು ಅನ್ನುವ ಲೆಕ್ಕಾಚಾರದ ಮೇಲೆ ನಮ್ಮ ಸಭೆ ಕರೆದು ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ಅದು ಹಂಪನಗೌಡರು ಯಾವುದೇ ಆಲೋಚನೆ ಮಾಡಲಾರ್ದೆ ಮತ್ತು ಈ ಪ್ರೋರೇಟಾ ಇಟ್ಕೊಂಡೇನು ಅವ್ರು ಹೇಳಿದ್ದಾರೆ. ಈ ಪ್ರೋರೇಟಾ ಜೂನ್ ಆರನೇ ತಾರೀಕು ತಯಾರಾಗಿರ್ತಕ್ಕಂಥ ಪ್ರೋರೇಟಾ. ಹಾಂ,
ಇಲ್ಲ ಇದೆ ಹದಿನೈದು
ಜೂನ್ ಅಂದ್ರೆ ಹಿಂದಿನ ವರ್ಷಕ್ಕೆ ಹೆಂಗೆ ಹೋಗುತ್ತೆ? ಅದೇ ಜೂನ್ ಜೂನ್ ಆರಕ್ಕೆ ಇದು ಪ್ರೋರೇಟ ತಯಾರಾಗಿದೆ. ಜೂನ್ ಆರಕ್ಕೆ ತಯಾರಾಗಬೇಕಾದ್ರೆ ಅಕ್ಟೋಬರ್ ಮೂವತ್ತರವರೆಗೆ ಎಷ್ಟು ನೀರು ಸಿಗಬಹುದು ಅನ್ನೋ ಅಂದಾಜು ಲೆಕ್ಕಾಚಾರದ ಮೇಲೆ, ಅಂದರೆ ಹಿಂದಿನ ಒಂದು ಹತ್ತು ಹದಿನೈದು ವರ್ಷದ ರಿಕಾರ್ಡ್ ಆಧಾರ ಇಟ್ಕೊಂಡವರು ನಮಗಿಷ್ಟು ಅಕ್ಟೋಬರ್ ಮೂವತ್ತರೊಳಗೆ ಇಷ್ಟು ನೀರು ಶೇರ್ ಸಿಗಬಹುದು, ಇಷ್ಟು ಹಂಚಿಕೆ ಅದ್ರ ಪ್ರಕಾರ ಅವ್ರು ಹಂಚಿಕೆ ಮಾಡಿರ್ತಕ್ಕಂಥದ್ದು ಈ ಪ್ರೋರಾಟ ಹೇಳುವಂಥದ್ದು. ಈ ವರ್ಷ ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತೆ ಸತತವಾಗಿ ಇನ್ಫ್ಲೋ ಬಂದಿದೆ, ಹೆಚ್ಚು ಹೆಚ್ಚು ಇನ್ಫ್ಲೋ ಬಂದಿದೆ. ಹಾಗಾಗಿ ಜೂನ್ಲಿಂದ ಅಪ್ ಟು ಅಕ್ಟೋಬರ್ವರೆಗೆ ಅವರು ಈ ಪ್ರೋರಾಟ ತಯಾರು ಮಾಡುವಂಥ ಸಂದರ್ಭದಲ್ಲಿ ಏನು ನೀರಿನ ಲೆಕ್ಕಾಚಾರ ಹಾಕಿರ್ತಾರೆ ಇನ್ಫ್ಲೋ, ಅದಕ್ಕಿಂತ ಹೆಚ್ಚಿಗೆ ಇನ್ಫ್ಲೋ ಬಂದಿದೆ ಅನ್ನುವಂಥದ್ದು ನಮ್ಮ ವಾದ. ಇವತ್ತಿಗೇನು ನಾಡಗೌಡರು ಹೇಳ್ದಂಗೆ ಇವತ್ತೇನೀಗ ಆರನೇ ತಾರೀಕು ಮತ್ತೆ ಪ್ರೋರೇಟ್ ಮಾಡ್ತಾರೆ, ಆ ತಯಾರಾದಾಗ ನಮಗೆ ನೀರಿನ ಲಭ್ಯತೆ ಅಂಕಿ ಸಂಖ್ಯೆ ಸಮೇತ ನಮಗೆ ಗೊತ್ತಾಗ್ತದೆ. ಇವತ್ತು ನಾವು ಹೇಳೋದು ಕೂಡ ಪರ್ಫೆಕ್ಟ್ ಅಲ್ಲ, ಹಂಪನಗೌಡರು ಹೇಳೋದು ಪರ್ಫೆಕ್ಟ್ ಅಲ್ಲ, ನಾವು ಯಾರು ಹೇಳೋದು ಕೂಡ ಪರ್ಫೆಕ್ಟ್ ಅಲ್ಲ. ಹಾಗಾಗಿ ಇನ್ನೊಂದು ಪ್ರೋರೇಟ ತಗೊಂಡಾಗ ನಮ್ಮ ನೀರಿನ ಪಾಲು ಎಷ್ಟು ಬರುತ್ತೆ, ಎಷ್ಟು ಇನ್ಫ್ಲೋ ಬಂದಿದೆ, ಎಷ್ಟು ನೀರು ಉಳಿತದೆ, ಎಷ್ಟು ನಮಗೆ ಸಿಗಬಹುದು ಅನ್ನೋದು ಖಚಿತವಾದಂಥ ಅಂಕಿ ಸಂಖ್ಯೆಗಳು ನಮ್ಮ ಮುಂದೆ ಬರ್ತಕ್ಕಂಥದ್ದು ಸಾಧ್ಯ ಆಗ್ತದೆ. ಇದು ಯಾಕೆ ಹಂಪನಗೌಡರಿಗೆ ಗೊತ್ತಾಗಲಿಲ್ಲ? ಶಾಸಕರಾದವರು ಇಷ್ಟೆಲ್ಲ ಅಂಕಿ ಸಂಖ್ಯೆ ಇಟ್ಕೊಂಡಿರ್ತಕ್ಕಂಥವ್ರು ಇದನ್ನು ತಿಳ್ಕೊಳ್ಬೇಕಾಗಿತ್ತೇನೋ ಅಂತ ನನಗನ್ಸ್ತದೆ. ಅದಕ್ಕೆ ನಾನು ಅವಸರದ ಹೇಳಿಕೆ, ಅದು ಅಸಮಾಧಾನದ ಹೇಳಿಕೆ. ನಾವೆಲ್ಲೂ ಹಂಪನಗೌಡನ ಹೆಸರು ಬಳಸ್ಕೊಂಡೇನು ಹಂಪನಗೌಡ ಟೀಕೆ ಮಾಡೇನು ನಾವು ಹೇಳಿಕೆ ಮಾಡಿಲ್ಲ, ಮಾತಾಡಿಲ್ಲ.
ಮಾತಾಡಿ ನಾನು ಎರಡನೇ ಬೆಳೆಗೆ ನೀರಿಲ್ಲ ಅಂತ ಈಗ ಯಾಕೆ ನೀವು ತೀರ್ಮಾನ ಮಾಡ್ತೀರಿ? ಎರಡನೇ ಬೆಳೆಗೆ ನೀರಿಲ್ಲ ಅಂದರೆ ಅವತ್ತು ಸಭೆ ಕರೆದು ನೀರಿಲ್ಲ ಅಂತ ತೀರ್ಮಾನ ಮಾಡಿರಿ, ಅದು ಬೇರೆ ಮಾತು. ಈಗಲೇ ನೀವು ಯಾಕೆ ಜನರ ದಾರಿ ತಪ್ಪಿಸ್ತೀರಿ ಅಂತ ಕೇಳಿದ್ದೆ. ಇವತ್ತು ಅವರು ಹತ್ತನೇ ತಾರೀಕಿಗೆ ಸಭೆ ಕರೆದು ತೀರ್ಮಾನ ಮಾಡ್ತೀವಿ ಅಂತ ಒಂದು ಸ್ಟೇಟ್ಮೆಂಟನ್ನು ತಂಗಡಗಿಯವರು ಮಾಡಿದ್ದಾರೆ. ಆಮೇಲೆ ನಿನ್ನೆ ಇದನ್ನು ನಿಮ್ಮ ಕೈಯಾಗ ಕೊಟ್ಟು ಹಂಪನಗೌಡರು ಹೇಳಿದರು, ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರಿದೆ ನಮ್ಗೆ, ಇಪ್ಪತ್ನಾಲ್ಕು ಟಿ ಎಮ್ ಸಿಯಲ್ಲಿ ಬೆಳೆ ಬೆಳಿಬೋದಾ ಅಂತ ಅವ್ರು ಕೇಳಿದರು. ಇದು ಪ್ರೇರೋಟ ಏನಿದೆ ಅವ್ರು ಹೇಳಿದರು, ಪ್ರೇರೋಟ ಇದ್ರ ಮೇಲೆ ಅಂತ. ಇವತ್ತು ಹೊಸ ಪ್ರೇರೋಟ ಇನ್ನೂ ತಯಾರಾಗಿಲ್ಲ. ತಯಾರಾಗಲಾರ್ದೆ ನೀವು ದಾರಿ ತಪ್ಪಿಸ್ತಾ ಇದ್ದೀರಿ, ದಾರಿ ನೀವು ತಪ್ಪಿಸ್ತಾ ಇದ್ದೀರಿ. ಇವತ್ತು ನನಗೆ.
ನಿನ್ನೆ ದಿನ ಶಾಸಕರು ವಿರೂಪಾಕ್ಷಪ್ಪನವರು ನಾಡಗೌಡರಿಗೆ ನೀರಿಲ್ಲ ಅಂತ ಗೊತ್ತಿಲ್ಲೇನು, ಗೊತ್ತಿದ್ದು ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವ ಆರೋಪವನ್ನು ಮಾಡಿದರು. ಇವತ್ತು ಬೆಳಗ್ಗೆ ತಂಗಡಿಗೆಯವರು ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ನಮಗೆ ಈ ಸರ್ಕಾರ ಮೊದಲು ಏನು ಹೇಳಿತು, ಬೇಸಿಗೆ ಬೆಳೆಗೆ ನೀರಿಲ್ಲ, ಕಾರಣ ಏನು ಅಂದರೆ ಎಲ್ಲ ಮೂವತ್ತೆರಡು ಗೇಟ್ಗಳನ್ನು ಕುಂದಿರಿಸಬೇಕು, ಅದಕ್ಕೆ ನೀರು ಕೊಡೋಕ್ಕಾಗೋದಿಲ್ಲ. ಹೌದು ತಾನೇ? ನೀವೆಲ್ಲ ಮಾಧ್ಯಮದವರು ಅದನ್ನೇ ಹೇಳಿದ್ರಿ, ಸದನದಲ್ಲೂ ಕೂಡ ಅದೇ ರೀತಿ ಚರ್ಚೆ ಆಗಿದೆ. ನಾವು ಆರು ತಿಂಗಳ ಏಳು ತಿಂಗಳ ಗೇಟ್ ಕುಂದಿರ್ಸಕ್ಕೆ ಬೇಕು ಅಂಥೇಳಿ ತಂಗಡಿಗೆಯವರು ಸ್ಟೇಟ್ಮೆಂಟ್ ಮಾಡಿದರು. ನಾನು ಅದನ್ನು ನೋಡಿದ ಮೇಲೆ ಇದಕ್ಕೆ ಅಷ್ಟು ದಿನ ಬೇಕಾ ಅಂತ ಕನ್ಫರ್ಮ್ ಮಾಡೋದಕ್ಕೆ ಕನ್ನಯ್ಯ ನಾಡೂರ ಹತ್ರ ಹೋಗಿ ಕೇಳಿದ ಮೇಲೆ ಅವರೇನು ಮಾಹಿತಿ ಕೊಟ್ಟರು, ಆ ಮಾಹಿತಿಯ ಮೇಲೆ ವಿರೂಪಾಕ್ಷಪ್ಪನವರು ನಾವು ಮಾತಾಡಿ ಎಲ್ಲರದ್ದು ಒಂದು ಸಭೆ ಕರೆಯೋಣ, ಇದರಲ್ಲಿ ರಾಜಕೀಯ ಬೆರೆಸೋದು ಬೇಡ ಅನ್ನೋ ಉದ್ದೇಶದಿಂದ ಎಲ್ಲ ಜಿಲ್ಲೆಗಳ ಶಾಸಕರುಗಳಿಗೂ ಕರೆದಿದ್ದೀವಿ. ಆ ಸಭೆಗೆ ಕಾಂಗ್ರೆಸ್ನ ಯಾವ ಶಾಸಕರು ಬರಲಿಲ್ಲ, ಉಳಿದವರೆಲ್ಲ ಬಂದಿದ್ದರು. ಆವತ್ತು ನಾವು ತೀರ್ಮಾನ ಮಾಡಿದ್ದು, ಒಂದು ನಿಯೋಗ ತೆಗೆದುಕೊಂಡೋಗಿ ಈ ಗೇಟಿನ ಸಲುವಾಗಿ ಗಲಾಟೆ ಮಾಡ್ತಾ ಇದ್ದಾರೆ, ಎಕ್ಸ್ಪರ್ಟ್ ಹೇಳ್ತಾ ಇದ್ದಾರೆ.